ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ. ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ. ಬೇಕು, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ಸರ್ಕಾರ ಅಂತೆ ಸರ್ಕಾರ.
ಇವತ್ತು ಬೆಳಗಾವಿಯಲ್ಲಿ ಒಂದು ಉಗ್ರ ಸ್ವರೂಪವಾದ ಹೋರಾಟನೇ ಅಂತ ಹೇಳ್ಬೋದು. ಈ ಯಾವ ವಿಚಾರಕ್ಕೆ ನಾವು ಹೋರಾಟ ಮಾಡ್ತಾ ಇದೀವಿ ಅಂದ್ರೆ, ಬೆಳಗಾವಿಯಲ್ಲಿ I T B T ಕಂಪ್ನಿಗಳು ಆಗಬೇಕು. ಯಾಕಂದ್ರೆ ಬೆಳಗಾವಿಯಿಂದ ಸುಮಾರು ಇಪ್ಪತ್ತು ಸಾವಿರ ಜನ ಪ್ರತಿ ವರ್ಷ ವಿದ್ಯಾಭ್ಯಾಸ ಮುಗಿಸಿ ಬೆಂಗಳೂರು, ಪುಣೆ ಅಂತ ನಗರಗಳಿಗೆ ಉದ್ಯೋಗ ಅರಸ್ಕೊಂಡು ವಲಸೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಬೆಳಗಾವಿಯಲ್ಲಿ I T B T ಕಂಪ್ನಿಗಳು ಇಲ್ಲ. ಎಷ್ಟೋ ಜನ ತಂದೆ ತಾಯಿಯಂದಿರು ತಮ್ಮ ಮಕ್ಕಳನ್ನ ಬಿಟ್ಟು ಇಲ್ಲಿ ಬೆಳಗಾವಿಯಲ್ಲಿ ಕೊರಗ್ತಾ ಇದ್ದಾರೆ. ಎಲ್ಲ ಮಕ್ಕಳು ಪುಣೆ, ಬೆಂಗಳೂರು, ಸ್ವಲ್ಪ ಜನ ಅಮೇರಿಕಾ, ಲಂಡನ್ ಅಂತ ಹೋಗ್ತಾ ಇದ್ದಾರೆ. ಮಕ್ಕಳನ್ನ ಬಿಟ್ಟು ಅವ್ರು ಇಲ್ಲಿ ಕೊರಗ್ತಾ ಇದ್ದಾರೆ. ಬೆಳಗಾವಿಯಲ್ಲಿ I T B T ಕಂಪ್ನಿಗಳು ಮಾಡೋದ್ರಿಂದ ಬೆಳಗಾವಿ ಸರ್ವಾಂಗೀಣ ಅಭಿವೃದ್ಧಿ ಆಗೋದು ಅಲ್ಲದೆ ಬೆಳಗಾವಿಯಲ್ಲೇ ಬೆಳಗಾವಿಯ ಕನ್ನಡಿಗರಿಗೆ ಉದ್ಯೋಗ ಸಿಗುವಂತ ಕೆಲಸ ಆಗುತ್ತದೆ. ಇದು ಒಂದು ಮಹತ್ವದ ಒಂದು ವಿಷಯ. ಯಾಕಂದ್ರೆ ಬೆಳಗಾವಿಯಲ್ಲಿ ಕಂಪ್ನಿಗಳು ಆಗ್ಲೇಬೇಕು. ಇಲ್ಲವಾದಲ್ಲಿ ಕರ್ನಾಟಕ ರಕ್ಷಣಾವಾದಿ ರಕ್ಷಣಾ ವೇದಿಕೆ ಮುಂದಿನ ದಿನಗಳಲ್ಲಿ ತುಂಬಾ ದೊಡ್ಡ ಮಟ್ಟದ ಹೋರಾಟವನ್ನ ನಾವು ಮಾಡ್ತೀವಿ. ಇದು ಸರ್ಕಾರ ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಇದನ್ನ ತುಂಬಾ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಬೇಕು ಸರ್ಕಾರ. ನಾವು ಇದನ್ನ ತುಂಬಾ ಒತ್ತಾಯಿಸ್ತೀವಿ. ಬೆಳಗಾವಿಯಲ್ಲಿ I T B T ಕಂಪ್ನಿಗಳು ಆಗ್ಲೇಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಾವೊಂದು ಸಂಕೇ ಸಾಂಕೇತಿಕವಾಗಿ ಒಂದು ಸಮೋಸ ಅಂಗಡಿಯನ್ನ ಚೆನ್ನಮ್ಮ ಸರ್ಕಲ್ ಅಲ್ಲಿ ಮಾಡಿ ಒಬ್ಬ ಇಂಜಿನಿಯರಿಂಗ್ ಓದಿರುವಂತ ಹುಡುಗ ಸಮೋಸ ಮಾಡ್ತಾ ಇರೋದನ್ನ ನಾವು ತೋರಿಸ್ತಾ ಇದೀವಿ. ಅದೇ ರೀತಿ ಸಮೋಸ ಅಲ್ಲದೆ ಏನು ಆಟೋ ಡ್ರೈವರ್ಸ್ಗಳು ಇದ್ದಾರೆ, ಅದರಲ್ಲಿ ಎಷ್ಟೋ ಜನ ಡಿಗ್ರಿ ಮಾಡಿರೋರು ಅಂತಿದ್ದಾರೆ. ಅವ್ರನ್ನ ಅವ್ರದ್ದು ಸಹ ಆಟೋಗಳನ್ನ ನಾವು ನಮ್ಮ ಆಟೋ ಘಟಕದವ್ರನ್ನ ಕರೆಸಿದೀವಿ. ಹಾಗಾಗಿ ಸರ್ಕಾರ ಇದನ್ನೆಲ್ಲ ನೋಡಿ ಎಚ್ಚೆತ್ಕೊಂಡು ಬೆಳಗಾವಿಯಲ್ಲಿ I T I T B T ಕಂಪ್ನಿಗಳನ್ನ ಮಾಡುವ ನಿಟ್ಟಿನಲ್ಲಿ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡ್ತೀವಿ.